ನಮಸ್ಕಾರ ವೀಕ್ಷಕರೇ ಧರಣಿ ನ್ಯೂಸ್ಗೆ ಸ್ವಾಗತ ನಾನು ಎಂ ಕೆ ವಿಲ್ಸನ್ ನೋಡಿ ಒಂದನೇದು ವೀರಶೈವ ಲಿಂಗಾಯತ ಎರಡೂ ಒಂದೇ ಭಿನ್ನ ಅಲ್ಲ ಬೇರೆ ಅಲ್ಲ ಅನ್ನುವಂಥ ಮಾತನ್ನು ಮೊದಲಿನಿಂದ ನಾವು ಪ್ರತಿಪಾದನೆ ಮಾಡ್ತಾ ಇದ್ದೇವೆ ಮತ್ತೆ ಶತಾಯುಷಿಗಳಾದಂಥ ನಮ್ಮೆಲ್ಲರ ಆರಾಧ್ಯ ದೈವರಾದಂಥ ಪರಂಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರು ಅವರೇ ಈ ವಿವಾದ ಎದ್ದಿದ್ದಂಥ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದಾರೆ ವೀರಶೈವಲಿಂಗಾಯತ ಎರಡೂ ಒಂದೇ ಅಂತೇಳಿ ಹೇಳಿ ಅದನ್ನು ಪ್ರತಿಪಾದನೆ ಮಾಡುವಂಥ ಒಂದು ದೃಷ್ಟಿಯಿಂದ ಹುಬ್ಬಳ್ಳಿಯಲ್ಲಿ ವೀರಶಿವಲಿಂಗಾಯತ ಏಕತಾ ಸಮಾವೇಶ ನಡೀತು ಮಠಾಧಿಪತಿಗಳ ಒಕ್ಕೂಟನೂ ಅದರಲ್ಲಿ ಅವರೆಲ್ಲ ಸೇರಿ ಆಯೋಜನೆ ಮಾಡಿದಂಥದ್ದು ಯಶಸ್ವಿಯಾಗಿ ಈ ಸಮಾವೇಶ ನಡೆದಿದೆ ಈ ಸಮಾವೇಶದ ಯಶಸ್ಸಿಗೆ ಕಾರಣಕರ್ತರಾದಂಥ ಎಲ್ಲರಿಗೆ ಪೂಜಾ ದಿಂಗಾಲೇಶ್ವರ ಸ್ವಾಮೀಜಿಯವರಿಗೆ ಪಂಚಪೀಠಾಧೀಶ್ವರರಿಗೆ ಮತ್ತು ಪೂಜಾ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು ತುಮಕೂರವರಿಗೆ ಅವರಿಗೆ ನೂರಾರು ಜನ ಸಾವಿರ ತಂಡ ಹರಗುರು ಚರಮೂರ್ತಿಗಳು ಭಾಗವಹಿಸಿದ್ದರು ಮತ್ತು ಎಲ್ಲ ಪಕ್ಷದ ಮುಖಂಡರು ಭಾಗವಹಿಸಿದ್ದರು ಮತ್ತು ನಮ್ಮೆಲ್ಲರ ಯಕ್ಷನ ಮಾರ್ಗದರ್ಶಕರು ವಿಜಯರಾದಪ್ಪ ಮಾನ ಸ್ವಾಮಿ ಶಂಕರಪ್ಪ ಸಾರ ಅನಾರೋಗ್ಯದ ಕಾರಣ ಅವರು ಬಂದಿದ್ದಾಗಲಿಲ್ಲ ರಾಜ್ಯ ಉಪಾಧ್ಯಕ್ಷನಾಗಿ ಇವತ್ತು ನಾನು ಆ ಒಂದು ಸಭೆಯಲ್ಲಿ ಆಗ್ರಹಿಸಿ ಮಾಸಭೆ ನಿಲುವೇನಿದೆ ಅದನ್ನು ತಿಳಿಸುತ್ತೇನೆ